ಮಾಡ್ಕೊಂಡು ನಾವು ಪೊಲೀಸ್ ಇಂಟರ್ವೆನ್ಷನ್ನೇ ಮಾಡೋದಿಲ್ಲ, ಇಂಟರ್ಫಿಯರೇ ಮಾಡೋದಿಲ್ಲ ಪೊಲೀಸ್. Will appreciate. ಮತ್ತೆ ಸೌಹಾರ್ದತೆ ಮತ್ತು ಶಾಂತತೆಯಿಂದ ನೀವು ವಿಜೃಂಭಣೆಯಿಂದ ಆಚರಿಸಿ. ನಾವು ಪೊಲೀಸರು ನಿಮ್ಮೊಟ್ಟಿಗಿದ್ದೀವಿ. ಬಟ್ ಈ ಯಾವುದೇ ರೀತಿ ಈ ಟೈಪ್ ವೈಲೇಷನ್ಸನ್ನು ನಾವು ಟಾಲರೇಟ್ ಮಾಡೋದಿಲ್ಲ. ಕಾಲ್ ಪೊಲೀಸರಿಗೆ ಫೋನ್ ಮಾಡಿ, ಪೊಲೀಸ್ ಅಂತೂ ಅಲ್ಲೇ ಇರ್ತಾರೆ, ಇಲ್ಲ ನಂಬರ್ ಡಿಸ್ಪ್ಲೇ ಇರ್ತಾರೆ, ಕಾಲ್ ಮಾಡಿ, ಇಲ್ಲ 112ಗೆ ಕಾಲ್ ಮಾಡಿ, will attend to it. ನಮ್ಮ ಸೋಷಿಯಲ್ ಮೀಡಿಯಾನ ನಾವು ಸ್ಟ್ರಿಕ್ಟ್ಲಿ ಮಾನಿಟರ್ ಮಾಡ್ತಾ ಇರ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿ ಪ್ರೊವೋಕೇಟಿವ್ ಆದ ಏನಾದರೂ ಒಂದು ಸುದ್ದಿ ಏನಾದರೂ ಬಂತು ಅಂದರೆ ನಾವು ಸುಮೋಟೋ ಕೇಸ್ ಮಾಡ್ತೀವಿ. ಇದು ಆಲ್ರೆಡಿ ನಮ್ಮ ಗೌರ್ಮೆಂಟ್ ಸರ್ಕ್ಯುಲರ್ ಇದೆ, ಸುಮೋಟೋ ಮಾಡ್ತೀವಿ ನಾವು. Will not wait for someone to come and complain. So ಅದಕ್ಕೆ ಯಾವ್ದಕ್ಕೂ ಆಸ್ಪದ ಕೊಡಬೇಡ್ರಿ, ವಿಜೃಂಭಣೆಯಿಂದ ಆಚರಿಸಿ. ನಾವು ನಿಮ್ಮೊಟ್ಟಿಗಿದ್ದೀವಿ. ಒಂದು ಎಕ್ಸಾಂಪಲ್ ಆಗಬೇಕು. ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಆಚರಿಸಿದ್ವಿ.
ಇದೆಲ್ಲ ಅದನ್ನೆಲ್ಲರೂ ಶಾಂತಿಯುತವಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡಿ, ಯಾವುದೇ ರೀತಿ ತೊಂದರೆ ಅಡಕು ತೊಡಕುಗಳಾಗದಂಗೆ ಆಚರಣೆ ಮಾಡಿ ಶಾಂತಿಯುತವಾಗಿ ನಾವು ಆಚರಣೆ ಮಾಡೋಣ ಅಂತೇಳಿ ತಾವು ತಮ್ಮಿಂದ ಭರವಸೆಯನ್ನು ನಾನು ನೀಡ್ತಾ, ಈ ಸಭೆಗೆ ಆಗಮಿಸಿದಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಅಧಿಕಾರಿಗಳಿಗೆ.
ಮಾರ್ಗಸೂಚಿಗಳನ್ನ ಕಚೇರಿ ಮುಂದಿನ ದಿನಮಾನಗಳಲ್ಲಿ ಓಡಾಡಬೇಕಾಗತ್ತ. ಈಗ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಷ್ಟು ಆರಾಮಾಗಿದ್ರೆ ಒಂದು ಕೇಸ್ ರಿಜಿಸ್ಟರ್ ಆದ್ರೆ ಹಂಗಿರಲ್ಲ, ಕಷ್ಟ ಜೀವನ ಬರ್ತಾವು. ಅದನ್ನು ತಾವೆಲ್ಲ ತಮ್ಮ ತಲೆಯಲ್ಲಿ ಇಟ್ಕೊಂಡು ಅದಿಗಳಾದಂಗ ಈ ಗಣೇಶ ಉತ್ಸವ ಮಂಡಳಿಯಿಂದ ಏನೇನು ಸಭೆಯನ್ನು ಏರ್ಪಡಿಸಿದಾರೆ ಅದರಲ್ಲೆಲ್ಲ ಪಾಲ್ಗೊಂಡಂತವ್ರಿಗೆ ಒಂದು ಸೂಚನೆ. ಮತ್ತೆ ಮಣ್ಣಿನ ಗಣಪಗಳನ್ನ ಜಾಸ್ತಿ ಪ್ರಮೋಟ್ ಮಾಡ್ರಿ. ಮತ್ತು ಬೈಲಹೊಂಗಲ್ ಪುರಸಭೆ ವ್ಯಾಪ್ತಿಯಿಂದ ಸುಮಾರು ಒಂದು 3 ಅಥವಾ 5 ಕಡೆಯಲ್ಲಿ ಸಣ್ಣ ಸಣ್ಣ ಪಾಂಡ್ ಮಾಡಿರ್ತಾರೆ, ಅಂತಲ್ಲೇ ಮಣ್ಣಿನ ಗಣಪತಿಗಳನ್ನ ವಿಸರ್ಜನೆ ಮಾಡಬೇಕು. ಸುಸಜ್ಜಿತವಾದ ಕೆರೆಗಳು, ನದಿಗಳಲ್ಲಿ POP ಬೆಳೆಸಿದಂತ ಗಣಪತಿಗಳನ್ನ ಹಾಕಬಾರ್ದು. ನೀರು ಕಲ್ಮಶ ಆಗುತ್ತೆ. ನಾಳೆ ನಮ್ಮ ಯುವ ಪೀಳಿಗೆ, ಮುಂದಿನ ಜನಗಳಿಗೆ ನಾವು ಮಾದರಿಯಾಗಿರ್ಬೇಕು ಹೊರತು ನಮ್ಮಿಂದ ಕೇಡು ಉಂಟಾಗಬಾರ್ದು. ಅಂಥವೆಲ್ಲವುಗಳನ್ನ ಮನದಲ್ಲಿ ಇಟ್ಕೊಂಡು ಶಾಂತಿಯುತವಾಗಿ ವಿಜೃಂಭಣೆಯಿಂದ ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆ ಹದಗೆಡಲಾರ್ದ ಹಾಗೆ ತಾವೆಲ್ಲ ಗಣೇಶ ಉತ್ಸವವನ್ನು ಪರಿಪಾಲನೆ ಮಾಡ್ತೀರಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹೋಗ್ಬೇಕಾಗ್ತದೆ. ನಮ್ಮಲ್ಲಿ ಟೆಂಪ್ರರಿ ಸಪ್ಲೈ ತಗೋಕ್ಕಿಂತ ಮುಂಚೆ 5 ದಿವಸ ಮುಂಚೆನೆ ನಮ್ಮಲ್ಲಿ ಅಪ್ಲಿಕೇಶನ್ ಕೊಟ್ಟರೆ ನಾವು ಅನುಕೂಲ ಮಾಡಿಕೊಡ್ತೇವೆ. ಒಂದು ದಿವ್ಸಕ್ಕೆ ನಾವು ನೀವು 11 ದಿವಸ ಆದ್ರೆ ಒಂದು 2200 ರೂಪಾಯಿ ಕಟ್ಟಬೇಕಾಗ್ತದೆ. ಒಂದು 11 ದಿವಸಕ್ಕೆ. ದಿವಸ ಮುಂಚೆನೆ ನಮ್ಗೆ ಅರ್ಜಿ ಕೊಡಬೇಕು ಆಫೀಸಲ್ಲಿ. ಅವಾಗ ನಾವು ಅದನ್ನು ಪರ್ ಡೇ ಒಂದು ದಿವಸಕ್ಕೆ 200 ರೂಪಾಯಿ ತಗೋತೀವಿ ನಾವು. 200 ರೂಪಾಯಿ ಅಂತ ಒಂದು 11 ದಿವಸ 2200 ರೂಪಾಯಿ ತುಂಬಿಸ್ಕೋತೀವಿ ನಾವು. ನೀವು ಅಧಿಕೃತವಾಗಿ ನಮ್ಗೆ ಒಂದು NOC ಕೊಡಬೇಕಾಗ್ತದೆ. ಆಮೇಲೆ ಟೆಸ್ಟ್ ರಿಪೋರ್ಟ್, ಮೀಟರ್ ನಾವು ಕೊಡ್ತೇವೆ. ಮೀಟರ್ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ, ನಾವು ಡಿಪಾರ್ಟ್ಮೆಂಟಿಂದ ಮೀಟರ್ ಕೊಡ್ತೇವೆ. ಆದರೆ ಡೆಪಾಸಿಟ್ ಸ್ವಲ್ಪ ಡೆಪಾಸಿಟ್ ಅಮೌಂಟ್ ತಾವು ಕಟ್ಟಬೇಕಾಗ್ತದೆ ಒಂದು. ಆಮೇಲೆ ಇನ್ನೊಂದೇನಂದ್ರೆ, ನೀವು ಎಲ್ಲಾದ್ರೂ ವೈರ್ ಬೋರ್ಡ್ ಹಾಕ್ತಿರಲ್ಲ ಗಣೇಶ್ ಪೆಂಡಲ್ ಒಳಗೆ, ಸ್ವಲ್ಪ ಸೇಫ್ಟಿಯಾಗಿ ಬೋರ್ಡ್ ಹಾಕೋರಿ. ಎಲ್ಲಿ ಮೆಟಲ್ ಸ್ಟ್ರಕ್ಚರ್ ಇದ್ರೆ ಅರ್ಥಿಂಗ್ ಮಾಡಿಸ್ರಿ. ಆಮೇಲೆ ಇನ್ನೊಂದೇನಂದ್ರೆ, ನೀವು ಜಾಯಿಂಟ್ ಮಾಡ್ತಿರಲ್ಲ, ಸ್ವಲ್ಪ ರಿಜಿಡ್ ಆಗಿ ಜಾಯಿಂಟ್ ಕೊಡ್ಬೇಕು, ಲೂಸ್ ಇಡಬೇಡ್ರಿ. ಅಲ್ಲೇನು ಬೆಂಕಿ ಕಿಡಿ ಹಾಕ್ತದೆ. ಅದಕ್ಕೆ ನೀವು ಜಾಯಿಂಟ್ ಕೊಟ್ಟಲ್ಲಿ ಕಂಪಲ್ಸರಿ ಇನ್ಸುಲೇಷನ್ ಟೇಪ್ ಹಚ್ಚ್ರಿ. ಆಮೇಲೆ ಏನು ಪ್ರಾಬ್ಲಮ್, ನೀವು ಗಣೇಶ ವಿಸರ್ಜನೆ ಟೈಮಲ್ಲಿ ಗಣೇಶ ತರುವ ವ್ಯವಸ್ಥೆಯಲ್ಲಿ ಮಾಡುವಾಗ ನಮ್ಗೊಂದು ಕಾಲ್ ಮಾಡ್ರಿ. ಯಾಕಂದ್ರೆ ಲೈನ್ ಕೆಲವೊಂದ್ ಕಡೆ ಲೈನ್ ST line ಚಾಲು ಇರ್ತಾವ, 11 KV line, ಕೆಲವೊಂದ್ ಕಡೆ LT line ಚಾಲು ಇರ್ತಾವ. ಅದನ್ನ ನಾವು ಬೇಕಾದ್ರೆ ಬಂದ್ ಮಾಡ್ಕೊಡ್ತೇವೆ. ಅದಕ್ಕೆ ನಾವು ನಿಮ್ಗೆ ನಂಬರ್ ಕೊಡ್ತೇವ್ರಿ. ಸಂಗಾಂವ್, ನೇಸರ್ಗಿ, ಬೈಲಹೊಂಗಲ್ ಟೌನ್, ಬೆಳವಡಿ, ಆಮೇಲೆ ಲೋಕಲ್ ರೂರಲ್ ಅಂತಿದೆ, ಅಷ್ಟು ನಂಬರ್ ಕೊಡ್ತೇನೆ. ಅವು ಇಟ್ಕೋರಿ. ಏನಾದ್ರೂ ಎಮರ್ಜೆನ್ಸಿ ಬಂದ್ರೆ ಆ ನಂಬರಿಗೆ ಕಾಲ್ ಮಾಡ್ರಿ. ನಮ್ಮ ಟೌನ್ ಅಲ್ಲಿ ಒಂದು ಕಂಪ್ಲೇಂಟ್ ಸೆಕ್ಷನ್ ಅದು ನಂಬರ್ ಕೊಡ್ತೇನೆ ರೀ. ಎಸ್ಕಾಮ್ ಅಲ್ಲಿ ಒಂದು ಕಂಪ್ಲೇಂಟ್ ಸೆಕ್ಷನ್ ನಂಬರ್ ಇದೆ, ಯಾರು ಸಿಗ್ಲಿಲ್ಲ ಅಂದ್ರೆ ಆ ನಂಬರಿಗೆ ಮಾತಾಡಿದ್ರು ಸಿಗ್ತಾರೆ. ಅದಕ್ಕೆ ನೀವು ನಂಬರ್ ನಾವು ಹೇಳ್ತೇವೆ ಈಗ, ಅವಾಗ ಬರ್ಕೋರಿ. ಸ್ವಲ್ಪ ಸೆಕ್ಷನ್ ವೈಸ್ ಹೇಳ್ತೇನೆ ರೀ. ಫಸ್ಟ್ ಬೈಲಹೊಂಗಲ್ ಟೌನ್ ಒಂದು ನಂಬರ್ ಬರ್ಕೋರಿ. ಎರಡು ನಂಬರ್ ಇದಾವೆ, ಒಂದು ಲ್ಯಾಂಡ್ ಲೈನ್ ನಂಬರ್ ಇದೆ, ಒಂದು section officer number. Section officer number ತಗೋರಿ, 9480882248. ಇದು ಟೌನ್ ಸೆಕ್ಷನ್ ಆಫೀಸರ್ ನಂಬರ್ ರೀ. ಆಮೇಲೆ ನೇಸರ್ಗಿ 9480882260. ಆಮೇಲೆ ಸಮಗಾಂವ್ 9480882259. ಆಮೇಲೆ ಬೈಲಹೊಂಗಲ್ ರೂರಲ್ ರೀ, 9480882257. ಇನ್ನೊಂದು ಬೆಳವಡಿ ಒಂದು ನಂಬರ್ ತಗೋರಿ, 9480882257. ಆಮೇಲೆ ನಮ್ದೊಂದು ನಂಬರ್ ತಗೋರಿ, AW number 9448370270.
ನಮಸ್ಕಾರ. ಈ ಸಲ ಏನು ಗಣೇಶ ಉತ್ಸವ ಇದೆ, ಸೊ ಸರ್ಕಾರ ನಿಗದಿಪಡಿಸಿದಂಥ ಮಾನದಂಡ ಮಾರ್ಗಸೂಚಿಗಳನ್ನ ಈಗಾಗಲೇ ನಮಗೆ ನಮ್ಮ DYSP ಸಾಹೇಬರು ಮತ್ತು CPI ಸಾಹೇಬರು, ತಹಸೀಲ್ದಾರ್ ಸಾಹೇಬರು ನಮಗೆ ಪೂರ್ಣವಾಗಿ ಹೇಳಿದ್ದಾರೆ. ಸೊ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಸೇಮ್ ಸರ್ಕಾರ ಒಂದೇ ರೂಲ್ಸ್ ನಿಗದಿ ಮಾಡಿರ್ತಾರೆ. ಈ ರೂಲ್ಸ್ನ ಫಾಲೋ ಮಾಡಿ ಶಾಂತಿ, ಸೌಹಾರ್ದತೆ, ಶಾಂತಿಯಿಂದ ನಾವು ಗಣೇಶೋತ್ಸವನ ಆಚರಿಸೋಣ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿಮಗೆ NOC ಏನು ಬೇಕಾಗುತ್ತೆ ಅದನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಕೊಡಿಸ್ಕೊಡ್ತೀವಿ. ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಏನಿರೋದಿಲ್ಲ. ಸೊ ಲಾಸ್ಟ್ ಇಯರ್ ಏನಿತ್ತಲ್ಲ, ಸೊ ಅದೇ ರೂಲ್ಸ್ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಏನಾದರೂ ಗ್ರಾಮ ಪಂಚಾಯತಿಯಿಂದ ಬಂದಂಥ ಯುವಕ ಮಂಡಳಿ ಯಾರಾದರೂ ಏನಾದ್ರು ಕೇಳೋದಿದ್ರೆ ಕೇಳ್ಬೋದು.
ನಮ್ಮ ಮಾಡಬಾರದು. ಕಾನೂನು ಚೌಕಟ್ಟಿನೊಳಗೆ ಎಲ್ಲಾನು ಮಾಡ್ಕೋಲಿಕ್ಕೆ ಇರ್ತೇವೆ. ಕಟ್ಟಾನಿಷ್ಠ ನಾವು ಕಾನೂನು ನಿಮಗೆ ಹೇಳೋದಿಲ್ಲ. ನಿಮ್ಮ ಪರಿಪಾಲನೆ ಮಾಡ್ಬೇಕಿದ್ರೆ ಯಾರಿಗೂ ತೊಂದರೆ ಅನೂಲ್ ಆಪತ್ತು ಆಗಲಾರ್ದಂತ ಕಾನೂನು ದೃಷ್ಟಿ ಹೇಳ್ತಾರೆ. ಯಾಕಂದ್ರೆ ನಾನು ಎಲ್ಲರಿಗೂ ಪರವಾಗಿನೇ ಹೇಳ್ತೀನಿ, ತಪ್ಪು ತಿಳಿಬೇಡ. ತಪ್ಪಿದ್ರು ಹಿಂಗೆ ಯಾಕೆ ಅನ್ನತ್ತೀನಿ ಮಾಡಿ. ಯಾವ ಜಾತಿ ಧರ್ಮ ಅನ್ನೋದಿಲ್ಲ, ಎಲ್ಲ ಧರ್ಮದವರು ಎಲ್ಲ ಯುವಕರು ಕೂಡ ಈ ನಾವು ಗಣೇಶ ಚತುರ್ಥಿ ಅದನ್ನು ಆಚರಣೆ ಮಾಡ್ತೇವೆ. ಅವರು ಇವರು ಅನ್ನುವಂಥದ್ದು ಏನಿಲ್ಲ. ಯಾರಿಗೂ ಅನ್ಯಾಯ ಆಗಬಾರ್ದು. ಯಾರು ಕುಡುಕರು ಅಥವಾ ಅಂಥವ್ರು ಇಂಥವ್ರು ಅದನ್ನು ಕೆಡ್ಸಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಅದನ್ನು ಆಗಲಾರ್ದಂಥ ಕರ್ತವ್ಯ ನಮ್ಮ ವಲಯ ಅಧಿಕಾರಿಗಳು ಅಥವಾ ನಮ್ಮ ತಾಲೂಕಾ ಅಧಿಕಾರಿಗಳು ನಮ್ಮ ಗ್ರಾಮಸ್ಥರಿಗೂ ಕೂಡ, ಅದು ಹಿರಿಯರಿಗೂ ಕೂಡ, ಯುವಕರಿಗೂ ಕೂಡ ಒಂದು ಮನವರಿಕೆ ಹೇಳ್ತಾವೆ. ಕಾನೂನು ಚೌಕಟ್ಟಿನ ಪ್ರಕಾರ ಮಾಡಿದ್ರೆ ಯಾವುದೇ ತೊಂದರೆ ಆಗ್ತಂದ್ರೆ ನಿಮ್ಮ ನಮ್ಮ ಕಮಿಟಿಗೆ ಪೆಟ್ಟು ಹತ್ತೈತೆ. ಆ ಕಮಿಟಿಗೆ ಪೆಟ್ಟು ಹತ್ತಲಾರ್ದಂಥದ ನಾವು ಒಳ್ಳೆಯ ಕಾರಣಕ್ಕಾಗಿನ ನಾವು ಉದ್ದೇಶ ನಮ್ಮ ಜೀವನ ರಕ್ಷಣೆಗಾಗಿ ನಾವು ಗಣಪತಿ ಆಚರಣೆ ಮಾಡ್ತೇವೆ. ಮತ್ತು ನಾವು ಏನಾರು ಕೆಟ್ಟದ್ ಪಟ್ಟದ್ ಮಾಡಕ್ಕೆ ನಾವು ಆ ಗಣಪತಿ ಸೇವಾ.